ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹಿಂದೆ ನಮ್ಮ ಡ್ರಾಫ್ಟ್ನಲ್ಲಿ ಬರೀ ಮೂವತ್ತೊಂಬತ್ತು ಸಾವಿರ ಎಂಟುನೂರ ಐವತ್ತೆಂಟು ಜನರು ಮಾತ್ರ ಇದ್ದರು ಪದವೀಧರರು. ಅದನ್ನು ಆಲ್ಮೋಸ್ಟ್ ದುಪ್ಪಟ್ಟಾಗಿದೆ. ಇಪ್ಪತ್ತಾರು ಸಾವಿರ ಮುನ್ನೂರ ಐವತ್ತೈದು ಅರ್ಜಿಗಳನ್ನು ನಾವು ಸೇರಿಸಿದ್ದೇವೆ, ಜನರಿಗೆ ಸೇರಿಸಿದ್ದೇವೆ, ಅಕ್ಸೆಪ್ಟ್ ಮಾಡಿದ್ದೇವೆ. ಹೀಗಾಗಿ ಅರವತ್ತಾರು ಸಾವಿರ ಏಳ್ನೂರ ಹದಿಮೂರು ಜನರು ಈಗ ನಮ್ಮ ಲಿಸ್ಟ್ನಲ್ಲಿ ಇದ್ದಾರೆ. ಸೊ ಮೂವತ್ತೊಂಬತ್ತು ಸಾವಿರ ಎಂಟುನೂರ ಐವತ್ತೆಂಟು ಹಿಂದೆ ಇದ್ದಿದ್ದು ಈಗ ಇಪ್ಪತ್ತಾರು ಸಾವಿರ ಮುನ್ನೂರ ಐವತ್ತೈದು ಮಂದಿ ಅದರಲ್ಲಿ ಸೇರಿಸಿ ಅರವತ್ತಾರು ಸಾವಿರ ಏಳ್ನೂರ ಹದಿಮೂರು ಜನರು ಈಗ ನಮ್ಮ ಮತದಾರರ ಯಾದಿಯಲ್ಲಿ ಇದ್ದಾರೆ. ಈ ಇದು ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ಎಷ್ಟು ಸೇರ್ಪಡೆ ಆಗಿದೆ, ಎಷ್ಟು ಕ್ಲೇಮ್ಸ್ ಬಂದಿದ್ದವು, ಅದರಲ್ಲಿ ಎಷ್ಟು ರಿಜೆಕ್ಟ್ ಮಾಡಿದ್ದೀವಿ. ರಿಜೆಕ್ಟ್ ಮಾಡಿದ್ದು ಆ್ಯಕ್ಚುಲಿ ಬಹಳ ಕಡಿಮೆ ಇದೆ. ಒಂದು ಸಾವಿರ ನಾಲ್ಕುನೂರು ಸುಮಾರು ಮಂದಿಗೆ ನಾವು ಟೋಟಲ್ ಅರ್ಜಿ ಬಂದಿದ್ದರಲ್ಲಿ ರಿಜೆಕ್ಟ್ ಮಾಡಿದ್ದೀವಿ ಪದವೀಧರಕ್ಕಾಗಿ. ಮತ್ತು ಇದರಲ್ಲಿ ನಮ್ಮ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅರೌಂಡ್ ಎಂಟುನೂರ ಹದಿನೈದು ರಿಜೆಕ್ಟ್ ಮಾಡಿದ್ದೀವಿ. ಒಂದು ಸಾವಿರ ನಾಲ್ಕುನೂರು ಸುಮಾರು ಅರವತ್ತೆರಡು ಸಮಥಿಂಗ್ ನಾವು ಅರವತ್ ಒಂದು ಸಾವಿರದ ಆರುನೂರ ನಲವತ್ತೊಂಬತ್ತು ಮಾತ್ರ ರಿಜೆಕ್ಟ್ ಮಾಡಿದ್ದೀವಿ ಇನ್ the ಪದವೀಧರ ಕಾನ್ಸ್ಟಿಟ್ಯೂನ್ಸಿ. ಆ್ಯಂಡ್ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಂಟುನೂರ ಹದಿನೈದು ಮಾಡಿದ್ದೀವಿ. ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಿಸಿದಂತೆ ಅಲ್ಲಿ ಕೂಡ ನಮಗೆ ನಲವತ್ತು ಪೋಲಿಂಗ್ ಸ್ಟೇಷನ್ ಬರುತ್ತೆ. ಅಲ್ಲಿ ಹನ್ನೊಂದು ಸಾವಿರ ಏಳುನೂರ ಅರವತ್ತ್ಮೂರು ಈಗ ಪರಿಷ್ಕರಣೆಯ ನಂತರ ನಮ್ಮ ವೋಟರ್ ಲಿಸ್ಟ್ನಲ್ಲಿ ವೋಟರ್ಸ್ ಇದ್ದಾರೆ. ಹಿಂದೆ ಆರು ಸಾವಿರ ಮುನ್ನೂರ ಮೂವತ್ತೊಂಬತ್ತು ಮಾತ್ರ ಮತದಾರರು ಇದ್ರು. ಅದರಲ್ಲಿ ಐದು ಸಾವಿರ ನಾಲ್ಕುನೂರ ಇಪ್ಪತ್ನಾಲ್ಕು ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಕೂಡ eighty percent ninety percent six thousand ಮೇಲೆ ಫಿಫ್ಟಿ ಫೋರ್ ಅಂದರೆ nine six fifty four ninety percent ಸೇರ್ಪಡೆ ಆಗಿದೆ. ಈಗ ಲಿಸ್ಟ್ ಏನಿದೆ eleven thousand seven sixty three ಇದೆ. ಸೊ ಒಳ್ಳೆಯ ಕೆಲಸ ಆಗಿ ಎಲ್ಲರೂ ತಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರನೂ ಕೂಡ ಮತ್ತು ಎಲ್ಲರೂ ಕೂಡ ಇದರ ಮೇಲೆ ಇದರಲ್ಲಿ ಬೆಂಬಲ ಕೊಟ್ಟು ಸೇರಿಸಬೇಕು ಅಂತ ಭಾವನೆಯಿಂದ ತಮ್ಮ ಹೆಸರನ್ನು ಗ್ರಾಜ್ಯುಯೇಟ್ ಅವರು ಕೂಡ ಸೇರಿಸಿದ್ದಾರೆ ಮತ್ತು ಟೀಚರ್ಸು ಸೇರಿಸಿದ್ದಾರೆ. ಅದಕ್ಕಾಗಿ ಈ list almost looking very healthy and we have almost added, as you know, graduate ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮೂವತ್ತು ಒಂಬತ್ತು ಮೇಲೆ ಇಪ್ಪತ್ತಾರು ಅಂದರೆ ಏಯ್ಟಿ ಪರ್ಸೆಂಟ್ ಆಲ್ಮೋಸ್ಟ್ ಅಲ್ಲಿ ಆ್ಯಡ್ ಆಗಿದೆ, ಇಲ್ಲಿ ನೈಂಟಿ ಪರ್ಸೆಂಟ್ ಹೆಚ್ಚಾಗಿದೆ. ಈಗ
ಇನ್ನು ಫೈವ್ ಮಂತ್ಸ್ ಇದೆ ಕಂಟಿನ್ಯೂಸ್ ಆಗಿ.
ಹಾ ನೋಡಿ, ಲಾಸ್ಟ್ ನಮ್ದು ಸೇರ್ಪಡೆ ಮಾಡ್ಲಿಕ್ಕೆ this is ನಮ್ದು ಯಾದಿ. ಇದರಲ್ಲಿ ಎಲ್ಲರೂ ಪೋಲಿಂಗ್ ಸ್ಟೇಷನ್ ವೈಸ್ ಎಲ್ಲೆಲ್ಲಿ ಹೋಗ್ಬೇಕಾಗಿದೆ ಪಾರ್ಟ್ನಲ್ಲಿ ತಮಗೆ ಗೊತ್ತಿದ್ದ ಹಾಗೆ ಬರುತ್ತೆ. ಆದರೆ ಇದನ್ನು ಯಾವಾಗ ಎಲೆಕ್ಷನ್ ಆಗ್ತದೆ ಅದಕ್ಕೆ ಲಾಸ್ಟ್ ಡೇಟ್ ಆಫ್ ನಾಮಿನೇಷನ್ ವರೆಗೂ ಕೂಡ ಸೇರ್ಪಡೆ ಮಾಡ್ಲಿಕ್ಕೆ ಅವಕಾಶ ಇರುತ್ತದೆ. ಈಗ ಇದು ಕೊನೆ ದಿನಾಂಕ ಇಲ್ಲ, ಅಯ್ಯೋ ನಮ್ ಮಿಸ್ ಆಗಿದೀವಿ ಅಂತ ಇಲ್ಲ.
ಮಿಸ್ ಆಗಿದೆ.
ಈ ಲಿಸ್ಟ್ ಅನ್ನು ನೋಡ್ಬಿಟ್ಟು ಇದರಲ್ಲಿ ಯಾರ್ಯಾರು ಈಗಲೂ ಇಷ್ಟಪಡ್ತಾ ಇದ್ದಾರೆ. ನಮ್ಮ ಪ್ರಕಾರ ಅವರು ಇಷ್ಟಪಡಲೇಬೇಕು ಮತ್ತು ಮತದಾರರಾಗಿರುವುದರಿಂದ ವಿಧಾನ ಪರಿಷತ್ನಲ್ಲಿ ಅವರ ಆಯ್ಕೆಯಾಗಿರುವ ಸದಸ್ಯರು ಬರಬೇಕು ಅಂದರೆ ಅವರು ಎಲ್ಲರೂ ಹೆಚ್ಚಾಗಿ ಸಂಖ್ಯೆಯಲ್ಲಿ ಇನ್ನೂ ಭಾಗವಹಿಸಿ ಈ ಮತ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರೆ ಇನ್ನೂ ಚೆನ್ನಾಗಿರುತ್ತದೆ. ಇದನ್ನು ನಮ್ಮ ಪ್ರಜಾಪ್ರಭುತ್ವಕ್ಕೆ ಕೂಡ ದೃಢತೆ ಬರುತ್ತದೆ. ಹೀಗಾಗಿ ಈ ಲಿಸ್ಟ್ ಆದ್ಮೇಲೂ ಕೂಡ ಯಾರ್ಯಾರು ಮಿಸ್ ಆಗಿದ್ದಾರೆ ಅವರು ಕೊಟ್ಟರೆ election last date of nomination ನಮಗೆ ಅವಕಾಶ ಇರುತ್ತದೆ ಸೇರ್ಪಡೆ ಮಾಡಲಿಕ್ಕೆ, ತಿರ್ಲಕ್ಕೆ.
ಸರ್, ಇಲ್ಲಿ ಅಂತಿಮ ಮತದಾರರ ಪಟ್ಟಿ ಅಂತ ನೀವು ಬಿಡುಗಡೆ ಪ್ರಕಟ ಮಾಡ್ತಿದ್ದೀರಿ, ಮತ್ತೆ ಅವಕಾಶ ಇದೆ ಸರ್ ಈಗ ಸೇರ್ಸಕ್ಕೆ?
ಹೌದು ಸರ್, ಅಂತಿಮ ಅಂದರೆ ಡ್ರಾಫ್ಟ್ ಮೇಲೆ ಅಂತಿಮ. ಯಾವ ಪ್ರತಿ ವರ್ಷ ನಾವು ನಮ್ಮದು ಎಲೆಕ್ಟೋರಲ್ ರೋಲ್ ಪಬ್ಲಿಷ್ ಮಾಡ್ತೀವಲ್ಲ, general electoral roll one one two thousand twenty four ಲೆಕ್ಕ ಮಾಡ್ಕೊಂಡು ಈಗ ಮಾಡ್ತಾ ಇದೀವಲ್ಲ ಐದನೇ ತಾರೀಕಿಗೆ, ಅದನ್ನು ಕೂಡ ಫೈನಲ್ ಪಬ್ಲಿಕೇಶನ್ ಅಂತ ಹೇಳ್ತೀವಿ. ಅದು ಏನಿರುತ್ತದೆ, ಒನ್ ಫ್ಯಾಮಿಲಿದು ಎಲ್ಲ ಸದಸ್ಯರು ಒನ್ ಒನ್ ಕಡೆಗೆ ಬರ್ತಾರೆ. ಈಗ ನೀವು ಮಾಡ್ಲಿಕ್ಕೆ ಹೋದಾಗ ಸಪ್ಲಿಮೆಂಟರಿಯಲ್ಲಿ ಬರ್ತದೆ. ಸೊ ಸಪ್ಲಿಮೆಂಟರಿಯಲ್ಲಿ ಏನಿದೆ, ನೀವು ಒನ್ ಪಾರ್ಟ್ನಲ್ಲಿ ಇದ್ರೂ ಸಹ ಬೇರೆ ಕಡೆಗೆ ಹೋಗ್ಬೋದು. ಇಲ್ಲಿ ಅಫ್ಕೋರ್ಸ್ ಪೋಲಿಂಗ್ ಸ್ಟೇಷನ್ ಕಡಿಮೆನೇ ಇದೆ, ಎರಡ್ ಸಾವಿರಕ್ಕೆ ಒಂದು ಪೋಲಿಂಗ್ ಸ್ಟೇಷನ್ ಇರಬೇಕು ಅಂತ ಆದ್ರೆ ಆ ಪೋಲಿಂಗ್ ಸ್ಟೇಷನ್ ಅಲ್ಲಿ ಕೆಳಗಡೆ ಬರ್ತಾರೆ. ಸೊ ಅದು ಒಂದು ಸಪೋಸ್ ಒನ್ ಫ್ಯಾಮಿಲಿಯಲ್ಲಿ ಇಬ್ರು ಇದ್ರು, ಈಗಾಗಲೇ ನಾವು ಅವರಿಗೆ ಸೇರ್ಪಡೆ ಮಾಡುವಾಗ ಒಂದೇ ಕಡೆಗೆ ಬರ್ತದೆ ನಮ್ಮ ವೋಟರ್ ಲಿಸ್ಟ್ ನಲ್ಲಿ ಹೆಸರು. ಈಗ ಮೂರನೇ ಮಂದಿ ಅವರದೇ ಫ್ಯಾಮಿಲಿ ಮೆಂಬರ್ ಇನ್ನೊಬ್ಬ ಬಿಟ್ಟು ಹೋಗಿದ್ದಾರೆ ಅಂದ್ರೆ ಈಗ ಅವರು ಪಾರ್ಟ್ನಲ್ಲಿ ಕೆಳಗಡೆ ಬರ್ತಾರೆ, ಬಟ್ ಬರ್ತಾ ಇರ್ತಾರೆ, ಅವ್ರಿಗೆ ಅವಕಾಶ ಇರುತ್ತೆ, ಚುನಾವಣೆ ಮಾಡ್ತಾರೆ. ಅದು ನಮ್ದು ಲಾಸ್ಟ್ ಟೈಮ್ ಇದಕ್ಕೆ ವೋಟರ್ ಲಿಸ್ಟ್ ಕಳಿಸ್ತೀವಿ ನಮ್ಮ ಇವರ ಹತ್ರ, ನಮ್ಮ ಪೋಲಿಂಗ್ ಆಫೀಸರ್ಸ್ ಹತ್ರ, ಅದರಲ್ಲಿ ಅವ್ರದ್ದು ಹೆಸರು ಇದ್ದೇ ಇರತ್ತೆ. ಅವರು ವೋಟರ್ ಕಾರ್ಡ್ ತಗೊಂಡು ಅಲ್ಲಿ ವೋಟ್ ಹಾಕ್ತಾರೆ.
ಯಾವ್ಯಾವ ತಾರೀಕಿನಂದು ಚುನಾವಣೆ ನಡೆಯುತ್ತೆ ಸರ್, ಮತ್ತೆ ಸಿದ್ಧತೆಗಳು ಏನೇನು ಮಾಡ್ಕೊಂಡಿದ್ದೀರಾ?
ನಾವು ಇದನ್ನು ವೇಳಾಪಟ್ಟಿಗೆ ಸಂಬಂಧಪಟ್ಟಂತೆ ಮಾತ್ರ ವಿಚಾರ ಮಾತಾಡ್ತೀವಿ. ಎಲೆಕ್ಷನ್ ಅನೌನ್ಸ್ಮೆಂಟ್ ಇತ್ಯಾದಿ ಇ ಸಿ ಐಗೆ ಪವರ್ ಇರುತ್ತೆ. ಅವರು ಇ ಸಿ ಐ ಅವರು ಯಾವಾಗ ಫಿಕ್ಸ್ ಮಾಡ್ತಾರೆ ಆ ಡೇಟ್ಗೆ ಚುನಾವಣೆ ನಡೀತದೆ. ಆ ವೇಳಾಪಟ್ಟಿ ಅವರಿಂದ ತಾವು ಪಡೆಯಬೇಕು. ಇನ್ನೂ ಅದು ಡಿಕ್ಲೇರ್ ಆಗಿಲ್ಲ. ನಾವು ಮಾತಾಡ್ತಾ ಇರೋದು ಮತ್ತು ನಮ್ಮ ಮತದಾರರ ಯಾದಿ, ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿದು ಮತದಾರರ ಯಾದಿ, ಟೀಚರ್ ಕಾನ್ಸ್ಟಿಟ್ಯೂನ್ಸಿದು ಮತದಾರರ ಯಾದಿ.